ಮಕ್ಕಳೇ, ಇಂದು ನಾವು ಒಂದನೇ ತರಗತಿಗೆ ಸಂಬಂಧಪಟ್ಟಂತಹ ಸಂಕಲನದ ಬಗ್ಗೆ, ಅಂದರೆ ಕೂಡಿಸುವ ಒಂದು ಲೆಕ್ಕದ ಬಗ್ಗೆ ನೋಡೋಣ. ಇದನ್ನು ಒಂದನೇ ತರಗತಿಯವರು ಮಾತ್ರ ಅಲ್ಲ, ಒಂದು ಮತ್ತು ಎರಡು ಎರಡೂ ಕ್ಲಾಸ್ದವರು ಕೂಡ ಇದನ್ನು ಈ ಅಭ್ಯಾಸದ ಹಾಳೆಯನ್ನು ನೋಡಬೇಕು. ನೋಡ್ರಿಲೆ, ಸಂಕಲನ ಅಂದರೆ ಕೂಡಿಸುವುದು. ಸಂಕಲನ ಚಿಹ್ನೆ ನೋಡ್ರಿಲೆ, ಈ ರೀತಿ ಹಾಕೋದು ಸಂಕಲನ ಚಿಹ್ನೆ, ಕೂಡಿಯುವ ಕೂಡಿಸುವ ಒಂದು ಕೂಡಿಸುವ ಒಂದು ಚಿಹ್ನೆಯಾಗಿದೆ. ಇಲ್ಲಿ ನೋಡ್ರಿಲೆ, ಕೆಲವೊಂದು ಲೆಕ್ಕಗಳನ್ನು ಕೊಟ್ಟಿದ್ದೇನೆ ಸಂಕಲನದಲ್ಲಿ. ಮೊದಲೇದು ಎಷ್ಟಿದೆ ಇಲ್ಲಿ ಅಂಕಿ? ನಾಲ್ಕು. ಎಷ್ಟೈತಿಲ್ಲಿ? ನಾಲ್ಕು. ಅಧೀಕ್, ಇದಕ್ಕೆ ಏನಂತ ಕರಿತೀವಿ? ಅಧೀಕ್ ಅಥವಾ ಸಂಕಲನ, ಕೂಡಿಸುವ ಚಿಹ್ನೆ ಅಂತ ಕರಿತೀವಿ. ಕೆಳಗೆ ಎಷ್ಟೈತಿ? ಒಂದೈತಿ. ಇಲ್ಲಿ ನೋಡ್ರಿ, ಇವುಗಳನ್ನ ಯಾವ ರೀತಿ ಕೂಡಿಸ್ಬೋದು ಅಂದರೆ ಕೆಲವೊಂದು ಹುಣಸೆ ಬೀಜಗಳನ್ನು ತೆಗೆದುಕೊಂಡು ಅಥವಾ ಕೆಲವೊಂದು ಹರಳುಗಳನ್ನು ತೊ ತೆಗೆದುಕೊಂಡು ಏನು ಮಾಡ್ಬೋದು ನಾವು? ಇವುಗಳನ್ನು ಕೂಡಿಸ್ಬೋದು. ಇಲ್ಲಿ ನೋಡ್ರಿ, ಇಲ್ಲಿ ಇನ್ನೊಂದು ಹೇಳ್ತೀನಿ ನಾನು. ಇಲ್ಲಿ ಮ್ಯಾಲೆ ನಾಲ್ಕು ಐತಂದ್ರಲ್ಲಿ ಅಂದಮೇಲೆ ಇಲ್ಲಿ ಏನು ಮಾಡ್ಬೇಕು ನೀವು? ನಾಲ್ಕು ಈ ರೀತಿಯಾಗಿ ಗೆರೆಯನ್ನು ಎಳ್ಕೋಬೇಕು. ಒಂದು, ಎರಡು, ಮೂರು, ನಾಲ್ಕು. ಇಲ್ಲಿ ಎಷ್ಟೈತಿ ಕೆಳಗೆ? ಒಂದೈತಿ. ಅಂದಮೇಲೆ ನೀವೇನು ಮಾಡಬೇಕು? ಒಂದು ಗೆರೆಯನ್ನು ಎಳ್ಕೋಬೇಕು. ಎಳ್ಕೊಂಡು ಇವುಗಳನ್ನು ಕೂಡಿಸ್ಬೇಕು. ನೋಡ್ರಿ, ಒಂದು, ಎರಡು, ಮೂರು, ನಾಲ್ಕು, ಐದು. ಎಷ್ಟಾಯ್ತು? ಐದು. ಈ ರೀತಿ ಐದು. ನಾಲ್ಕು ಅಧಿಕ ಒಂದು, ಹಾಗಾದರೆ ಎಷ್ಟು ಬಂತು ಉತ್ತರ? ಐದು. ಅದೇ ರೀತಿ ಮುಂದಿನ ನೋಡ್ರಿ, ಮ್ಯಾಲೆ ಎಷ್ಟೈತಿ ಇಲ್ಲಿ? ಮೂರು ಅಧಿ ಎರಡು. ನಾವು ಎಷ್ಟು ಗೆರೆಗಳನ್ನು ಎಳಿಬೇಕು ಹಂಗಾರೆ? ಮ್ಯಾಲೆ ಎಷ್ಟೈತಿ? ಮೂರು. ಒಂದು, ಎರಡು, ಮೂರು. ಕೆಳಗೆ ಎಷ್ಟೈತಿ? ಎರಡು. ಒಂದು, ಎರಡು. ಹಾಗಾದರೆ ಎನ್ಸೋಣ, ಒಂದು, ಎರಡು, ಮೂರು, ನಾಲ್ಕು, ಐದು. ಎಷ್ಟಾಯ್ತು? ಇದು ಕೂಡ ಐದು. ಇನ್ನು ಮುಂದೆ ನೋಡ್ರಿ, ಇಲ್ಲಿ ಮೂರು ಅಧಿಕ ಒಂದು, ಮೂರು ಅಧಿಕ ಒಂದು. ಕೈ ಬೆರಳು ಮುಖಾಂತರ ಕೂಡ ನೀವು ಈ ರೀತಿಯಾಗಿ ಮೂರು ಬೆರಳುಗಳನ್ನು ಹಿಡ್ಕೊಳ್ಳೋದು. ಕೆಳಗೆ ಎಷ್ಟೈತಿ? ಒಂದೈತಿ. ಈ ರೀತಿ ಕೂಡ ನೀವು ಬೆರಳುಗಳನ್ನ ಹಿಡ್ಕೊಂಡು ಕೂಡ ನೀವು ಕೂಡಿಸಬಹುದು. ನೋಡ್ರಿ, ಇಲ್ಲಿ ಮೂರು ಅಂದಮೇಲೆ ಮೂರು ಗೆರೆ ಹಿಡೋಣ. ಒಂದು, ಎರಡು, ಮೂರು. ಕೆಳಗೆ ಎಷ್ಟೈತಿ? ಒಂದು, ಒಂದು. ಎನ್ಸೋಣ ಹಂಗಾರ. ಒಂದು, ಎರಡು, ಮೂರು, ನಾಲ್ಕು. ಎಷ್ಟಾಯ್ತು? ನಾಲ್ಕು. ಅದೇ ರೀತಿ ಇಲ್ಲಿ ಎಷ್ಟೈತಿ? ಎರಡು. ಎರಡು ಅಧಿಕ ಎರಡು. ಇಲ್ಲಿ ಎರಡು ಗೆರೆ ಹೊಡಿನು. ಕೆಳಗೆ ಎಷ್ಟೈತಿ? ಇಲ್ಲೂ ಕೂಡ ಎರಡು ಗೆರೆಯನ್ನು ಹೊಡೆಯೋಣ. ಒಂದು, ಎರಡು, ಮೂರು, ನಾಲ್ಕು. ಎಷ್ಟಾಯ್ತು? ನಾಲ್ಕು. ಅದೇ ರೀತಿ ಮುಂದೆ ನೋಡ್ರಿಲ್ಲಿ, ಇಲ್ಲಿ ಮೇಲೆ ಎಷ್ಟೈತಿ? ಒಂದು, ಒಂದು. ಕೆಳಗೆ ಎಷ್ಟೈತಿ? ಎರಡು, ಒಂದು, ಎರಡು. ಹಾಗಾದರೆ ಎಣಿಸೋಣ, ಒಂದು, ಎರಡು, ಮೂರು. ಎಷ್ಟಾಯಿತು? ಮೂರು. ಇಲ್ಲಿ ಎಷ್ಟು ನೋಡಿ ನೋಡ್ರಿ, ಒಂದು, ಒಂದು ಗೆರೆ ಎಳೆಯೋಣ. ಇಲ್ಲಿ ಇಲ್ಲೂ ಕೂಡ ಒಂದು. ಹಾಗಾದರೆ ಎಷ್ಟಾಯಿತು? ಒಂದು, ಒಂದು, ಒಂದು ಅಧಿಕ ಒಂದು ಎಷ್ಟಾಯ್ತು? ಎರಡು. ಈ ರೀತಿಯಾಗಿ ನಾವೇನು ಮಾಡಬೇಕು? ಸಂಕಲನವನ್ನು ಏನು ಮಾಡಬೇಕು? ಈ ರೀತಿ ಗೆರೆಯ ಮುಖಾಂತರ ಅಥವಾ ಕೈ ಬೆರಳುಗಳು ಎಣಿಸುವುದರ ಮುಖಾಂತರ ನೀವೇನು ಮಾಡ್ಬೋದು? ಕೂಡಿಸಬೇಕು. ಇದು ಕಂಬ ಸಾಲ ಆಯಿತು. ಇನ್ನು ಅಡ್ಡ ಸಾಲು ನೋಡ್ರಿ, ಅಡ್ಡ ಸಾಲಲ್ಲೂ ಕೂಡ ಇದು ಕೂಡಿಸುವುದೇನೆ, ಸಂಕಲನ ಮಾಡೋದು. ಇದು ಏನಾಗೈತಿ? ಅಡ್ ಈಗ ಇಷ್ಟೊತ್ತಾಗ ಏನು ನೋಡಿದ್ರಿ ನೀವು? ಕಂಬ ಸಾಲುಗಳ ಸಂಕಲನ ನೋಡಿದ್ರಿ. ಇನ್ನು ಅಡ್ಡ ಸಾಲಲ್ಲೂ ಕೂಡ ಏನು ಮಾಡಬೇಕು ನೀವು? ಇದೇ ರೀತಿ ನೀವೇನು ಮಾಡಬೇಕು? ಗೆರೆಯನ್ನು ಎಳೆದು ಕೂಡಿಸ್ಬೋದು. ಮ್ಯಾಲೆ ಎಷ್ಟೈತಿ ಇಲ್ಲಿ? ಫಸ್ಟ್ ಎಷ್ಟೈತಿ? ಒಂದು. ಒಂದಂದ್ಮೇಲೆ ಒಂದು ಗೆರೆ ಎಳೆಯೋಣ. ಇಲ್ಲಿ ಎಷ್ಟೈತಿ? ಮೂರು ಐತಿ. ಒಂದು, ಎರಡು, ಮೂರು. ಒಂದು, ಎರಡು, ಮೂರು, ನಾಲ್ಕು. ಎಷ್ಟಾಯಿತು? ನಾಲ್ಕು. ಒಂದು ಅಧಿಕ ಮೂರು is equal to ಎಷ್ಟಾಕೈತೆ ಹಂಗಾರೆ? ನಾಲ್ಕು. ಎರಡನೇ ಲೆಕ್ಕ ನೋಡ್ರಿ, ಇಲ್ಲಿ ಎಷ್ಟೈತಿ? ಎರಡು. ಒಂದು, ಎರಡು. ಅಧಿಕ ಇಲ್ಲಿ ಎಷ್ಟೈತಿ? ಮೂರು. ಒಂದು, ಎರಡು, ಮೂರು. ಹಾಗಾದರೆ ಕೂಡಿಸಿ ನೋಡೋಣ. ಒಂದು, ಎರಡು, ಮೂರು, ನಾಲ್ಕು, ಐದು. ಎರಡು ಅಧಿಕ ಮೂರು is equal to ಎಷ್ಟು ಹಾಗಾದ್ರೆ? ಐದು. ಇನ್ನು ಮುಂದೆ ನೋಡ್ರಿ ಮೂರನೇ ಲೆಕ್ಕ. ಇಲ್ಲಿ ಎಷ್ಟೈತಿ? ಎರಡು. ಒಂದು, ಎರಡು. ಅಧಿಕ ಇಲ್ಲೂ ಕೂಡ ಎರಡು. ಒಂದು, ಎರಡು. ಒಂದು, ಎರಡು, ಮೂರು, ನಾಲ್ಕು. ಎಷ್ಟಾಯಿತು? ನಾಲ್ಕು. ಎರಡು ಅಧಿಕ ಎರಡು is equal to ನಾಲ್ಕು. ನಾಲ್ಕನೇ ಲೆಕ್ಕ ನೋಡ್ರಿ, ಇಲ್ಲೂ ಒಂದೈತಿ, ಇಲ್ಲೂ ಒಂದೈತಿ. ಹಾಗಾದರೆ ಇಲ್ಲೂ ಒಂದು ಗೆರೆ ಎಳೆಯೋಣ, ಇಲ್ಲೂ ಒಂದು ಗೆರೆ ಎಳೆಯೋಣ. ಹಾಗಾದರೆ ಎಷ್ಟಾಯಿತು? ಎರಡು. ಎಷ್ಟು? ಎರಡು. ಅದೇ ರೀತಿಯ ಮುಂದಿನ ನೋಡ್ರಿ, ಇಲ್ಲಿ ಒಂದಿದೆ, ಇಲ್ಲಿ ಒಂದು ಅದಿ ಎರಡು, ಒಂದು, ಎರಡು. ಹೀಗೆ ನೀವು ಅದಕ್ಕೂ ಕೂಡ ಹಾಕೋಬಹುದಿಲ್ಲೇ. ಈಗ ಎನ್ಸೋಣ, ಒಂದು, ಎರಡು, ಮೂರು. ಎಷ್ಟಾಯಿತು? ಮೂರು. ಒಂದು ಅಧಿಕ ಎರಡು ಬರೋಬ್ಬರಿ ಮೂರು. ಅದೇ ರೀತಿಯ ಮುಂದಿನ ನೋಡ್ರಿ, ನಾಲ್ಕು ಇದೆಯಲ್ಲ, ಹಾಗಾದ್ರೆ ನಾಲ್ಕು ಗೆರೆ ಎಳೆನ, ಒಂದು, ಎರಡು, ಮೂರು, ನಾಲ್ಕು. ಅದಿ ಇಲ್ಲೆಷ್ಟೈತಿ? ಒಂದು, ಒಂದು. ಹಾಗಾದರೆ ಎಣಿಸಿ ನೋಡೋಣ, ಒಂದು, ಎರಡು, ಮೂರು, ನಾಲ್ಕು, ಐದು. ಎಷ್ಟಾಯಿತು? ನಾಲ್ಕು ಅಧಿಕ ಒಂದು ಐದು. ಈ ರೀತಿಯಾಗಿ ನೀವೇನು ಮಾಡಬೇಕು? ಸಂಕಲನವನ್ನು ಈ ರೀತಿಯ ನೀವು ಕೂಡ ಮನೆಯಲ್ಲಿ ಕೆಲವೊಂದು ಲೆಕ್ಕಗಳನ್ನು ಹಾಕಿಕೊಂಡು ವಾಲ್ ಸ್ಲೇಟ್ನಲ್ಲಿ ಅಥವಾ ನೋಟ್ಬುಕ್ದಲ್ಲಿ ಏನು ಮಾಡಬೇಕು? ಈ ಲೆಕ್ಕಗಳನ್ನು ನೀವು ಅಭ್ಯಾಸ ಮಾಡಬೇಕು. ಧನ್ಯವಾದಗಳು.